ಐ, ಪಾಪನ್ನ ಅಮ್ಮನಿನ ಇಲ್ಲೇ ಮನಗ್ಸಿ ಅಕ್ಕ ಎಲ್ಲಿಗೆ ಹೋಗ್ಯಾಳಪ್ಪ? ಅಯ್ಯೋ ರಾಮ, ಇವರಿಬ್ಬರೇ ಮನೆ ಕಂಡವ್ರೆ. ಏಯ್ ಕಳ್ಳಿ, ಗುಂಡ, ಗುಂಡಿ, ಎಲ್ಲಿಗೆ ಹೋದ್ಲು ನಿಮ್ಮ ಅಮ್ಮಯ್ಯ ನಿಮ್ಮಿಬ್ರನ್ನೇ ಬಿಟ್ಟು? ಹಾ, ಅಯ್ಯೋ ರಾಮ, ಇಬ್ರೇ ಮನಿಕೊಂಡಿದ್ದೀರ, ನಿಮಗೆ ಭಯವಾಗ್ಲಿಲ್ವೇ ಯಾರು ಇಲ್ಲ ಅಂತಾನ? ಹಾ, ನಾನು ಅದಕ್ಕೆ ನೀವು ಎದ್ದಿದ್ದೀರೇನೋ ಆಟಾಡ್ಸೋಣ ಅಂತ ಓಡ್ ಬಂದೆ, ಅಲ್ಲಿಂದನ ಗುಡಿಯಕ್ಕೆ ಹೋಗಿದ್ದೆ. ಹಾ, ನಿಮ್ಮ ಅಮ್ಮ ಇಲ್ವೇನು? ಅಯ್ಯೋ, ನಾನಂತೂ ಒಬ್ಳೆ ಇದ್ರೆ ಭಯವಾಗುತ್ತಪ್ಪ. ಹ್ಞೂ, ನಾನು ಇಷ್ಟು ದೊಡ್ಡಳಾಗಿದ್ದೀನಿ, ಆದ್ರೂನು ಒಬ್ಳೆ ಇರಲ್ಲ. ನೀವು ನೋಡು, ಸಣ್ಣ ರೀಟೇಟ ಇದ್ದೀರಾ, ಆದ್ರೂ ನೀವು ಸುಮ್ಮನೆ ಮನಿಕೊಂಡಿದ್ದೀರಾ. ಹಾ, ಅಯ್ಯೋ, ನಿಮ್ಗೂನು ಭಯವಾಗುತ್ತಲ್ವೇ? ಆದ್ರೆ ನೀವಿನ್ನ ಸಣ್ಣರಲ್ಲ, ಎದ್ದು ಓಡೋಗಕ್ಕಾಗಲ್ಲ, ಅದಕ್ಕೆ ಸುಮ್ಮನೆ ಇದ್ದೀರಾ. ಹಾ, ನಿಮ್ಮ ಅಮ್ಮಗೆ ಬುದ್ಧಿನೇ ಇಲ್ಲ, ಸಣ್ಣರು ಅಂತ ಗೊತ್ತಿದ್ರು ಬಿಟ್ಟು ಅದೇ ಹೋಗಿ ಅವಳೆ ಎಲ್ಲಿಗಾನ. ಹಾ, ನನ್ನಾದ್ರೆ ಕರೆದಿದ್ರೆ ನಾನಾದ್ರೂ ಇರ್ತಿದ್ದ ನಿಮ್ ತಗಿ. ಹಾ, ಅದೇ ಬಿಟ್ಟೋಗಿ ಅವಳು. ಬಂದಾಗ ಒಯ್ಯನ ಇರು ನಿಮ್ಮ ಅಮ್ಮಯ್ಯನ. ಏ ಗುಂಡಿ, ನಗ್ತೀಯ? ಹಾ, ನಿನಗೆ ಭಯನೇ ಆಗಲ್ಲ ಅಲ್ವೇನೆ? ಹಾ, ಏನ್ ಪದ್ದು, ನಿನ್ ಮಕ್ಳು ತಗೆ ಏನೋ ಮಾತಾಡ್ತಾ ಇದ್ಯಾ? ಹಾ, ಎಲ್ಗೋದ್ಲ ಅವ್ರ ಅಮ್ಮಯ್ಯ ನೇತ್ರ? ಅಯ್ಯೋ ಗುಬ್ಬಲಿ ಆಂಟಿ, ಅಕ್ಕಯ್ಯ ಎಲ್ಲಿಗ ಹೋಗ್ಯವಳೆ, ಇವರಿಬ್ರು ಇಲ್ಲೇ ಪಡ್ಸೆಲೆಗೆ ಮನಗ್ಸಿ ಅದಕ್ಕೆ ನಾನ್ ಬಂದೆ, ಇವರಿಬ್ರು ಕಣ್ ಬಿಡ್ಕೊಂಡ್ ನೋಡ್ತಾ ಇದ್ರು, ಅದಕ್ಕೆ ಮಾತಾಡ್ತಾ ಇದ್ದೆ. ನೀನ್ ಎಲ್ಲಿಗೆ ಹೋಗಿದ್ದೆ?
ಹೌದಾ, ಇಲ್ಲೇ ಎಲ್ಲೋ ಒಂದ ಮಾಡಕ್ ಹೋಗಿರ್ಬೇಕೇನೋ ನೇತ್ರಮ್ಮವರು, ಬರ್ತಾರೆ ಇರು. ಹಾ, ನೀನೇ ಮಾತಾಡ್ತಾ ಇರು.
ಗುಬ್ಬಲಿ ಆಂಟಿ, ಗುಬ್ಬಲಿ ಆಂಟಿ, ನಿನಗೆ ಇಂಥ ಸಣ್ಣ ಪಾಪು ಯಾವಾಗ ಹುಟ್ಟದು? ಹಾ, ಮದ್ವೆ ಆದಾರ್ಗೆ ಎಲ್ಲರಿಗೂ ಸಣ್ಣ ಪಾಪು ಹುಟ್ಟುತ್ತಂತೆ, ನಿನಗಿನ್ನ ಹುಟ್ಟಿಲ್ಲ ಯಾಕೆ?
ಅಯ್ಯಯ್ಯೋ, ಈ ಪದ್ದಕ್ಕೆ ಇವಾಗ ಏನಪ್ಪ ಹೇಳೋದು? ನಾವು ಹೇಳೋದು ಇದಕ್ಕೆ ಅರ್ಥ ಆಗಲ್ಲ, ಏನು ಹೇಳೋದೀಗ?
ಅಯ್ಯ ಗುಬ್ಬಲಿ ಆಂಟಿ, ನಿನ್ನೆ ಕೇಳಿದ್ದು ಯಾಕೆ ಕಿವಿ ಕೇಳಿಸಲ್ಲ? ಯಾಕೆ ಆ ಕಡೆ ಕಿವಿ ಕೇಳಿದ್ಯಾ? ನಿನ್ಗೆ ಯಾಕೆ ಇನ್ನ ಸಣ್ಣ ಪಾಪ ಹುಟ್ಟಿಲ್ಲ? ಹಾ?
ಅಯ್ಯೋ ಪದ್ದು, ಮದ್ವೆ ಆದಾರ್ಗೆಲ್ಲ ನಾನು ಸಣ್ಣ ಪಾಪ ಹುಟ್ಟುತ್ತೆ ಅಂತ ನಿನಗೆ ಯಾರು ಹೇಳಿರು? ಹಾ?
ಅಯ್ಯ, ಅಕ್ಕಯ್ಯನೇ ಅವತ್ತು ಹೇಳಿದ್ದು. ಸಣ್ಣ ಪಾಪರಂದ್ರೆ ನನಗೂ ಇಷ್ಟ ಅಂತಂದೆ. ಅಕ್ಕ ಅದಕ್ಕೆ ನೀನು ಮದ್ವೆ ಆಗು, ನಿನ್ಗೂ ಸಣ್ಣ ಪಾಪ ಹುಟ್ಟುತ್ತೆ, ಅವಾಗ ಆಟ ಆಡ್ಸಿವಂತೆ ಅಂತಂದ್ಲು. ಅದಕ್ಕೇನೆ ಅಯ್ಯಪ್ಪ, ನಾನ್ ಮದ್ವೆ ಆಗಲ್ಲಪ್ಪ, ನಾನು ಈ ಮನೆಗೆ ಇರ್ತೀನಿ, ಮದ್ವೆ ಆದ್ರೆ ಈ ಮನೆ ಬಿಟ್ಟು ಹೋಗ್ಬೇಕಾಗುತ್ತೆ, ಆಮೇಲೆ ಅಲ್ಲಿ ಅಡುಗೆ ಮಾಡ್ಬೇಕಂತೆ, ಮುಸ್ರೆ ತೊಳಿಬೇಕಂತೆ, ಅದಕ್ಕೆ ನಾನ್ ಮದ್ವೆ ಆಗಲ್ಲ ಅಂದೆ. ನೀನ್ ಮದ್ವೆ ಆಗಿದ್ಯಾ ತಾನೇ? ಹಾ, ಅದಕ್ಕೆ ನೀನ್ ಕೇಳಿದ್ದು ನಿನಗೆ ಸಣ್ಣ ಪಾಪ ಹುಟ್ಟಿಲ್ಲ ಅಂತಾನ. ಹಾ, ಯಾಕೆ ಹುಟ್ಟಿಲ್ಲ ಇನ್ನನ?
ಓ, ನಿನ್ಗೆ ಅದು ಗೊತ್ತಾ? ನನಗೆ ಯಾಕೆ ಕೊಟ್ಟಿಲ್ಲ ಅಂತ ನಾನು ಏನಪ್ಪ ಹೇಳಿ? ಅದು ಪದ್ದು, ನಿಮ್ಮ ಅಕ್ಕಂದು ಮೊದಲು ಮದುವೆ ಆಗಿತ್ತಲ್ಲ ನನಗಿನ್ನ ಮುಂಚೆನೆ, ಅದಕ್ಕೆ ಅವ್ರಿಗೆ ಪಾಪ ಹುಟ್ಟೈತಿ. ನಾನು ಇನ್ನನ ನಿಮ್ಮ ಅಕ್ಕಯಿಂದ ಆದ್ಮೇಲೆ ಆಲೆ ಹುಟ್ಟಿದ್ದು ಅಲ್ಲ, ಮದುವೆ ಆಗಿದ್ದು, ಅದಕ್ಕೆ ನನಗೆ ಇನ್ನೂ ಪಾಪ ಹುಟ್ಟಿಲ್ಲ. ಇನ್ನೊಂದು ವರ್ಷ ಆದ್ಮೇಲೆ ಇವ್ರು ದೊಡ್ಡರಾಗ್ತಾರಲ್ಲ, ಅವಾಗ ನನಗೂ ಚಿಕ್ಕದು ಪಾಪ ಹುಟ್ಟುತ್ತೆ.
ಹೌದಾ? ಹಂಗಾರೆ ನಿಮ್ ಪಾಪನೂ ನಾನು ಎತ್ಕೊಂಡು ಆಟ ಆಡಿಸ್ತೀನಿ, ಗುಡಿಯಕ್ಕೆಲ್ಲ ಕರ್ಕೊಂಡು ಹೋಗಿ.
ಹ್ಞೂ ಸರಿ ನಮ್ಮ, ಆಟ ಆಡ್ಸುವಂತೆ ಪಾಪ ಹುಟ್ಟಿದಾಗ. ಸರಿ, ಇವಾಗ ಇವರಿಬ್ಬರು ಇದಾರಲ್ಲ, ಇವರಿಬ್ರು ಆಟ ಆಡ್ಸು. ಹಾ, ಏನ್ ಹೆಸರಿಕ್ಕಿಯ ಪಾಪು ಪದ್ದು ಇವ್ರಿಗೆ, ನಿನ್ ಮಕ್ಳಿಗೆ?
ಅಯ್ಯೋ ಗುಬ್ಬಲಿ ಆಂಟಿ, ಇವರು ನನ್ನ ಮಕ್ಕಳಲ್ಲ, ನಮ್ಮ ಅಕ್ಕನ ಮಕ್ಕಳು.
ಅಯ್ಯೋ, ನಿನ್ಗೂನು ಮಕ್ಕಳೇ ಆಗ್ಬೇಕಾಗ ನಿಮ್ಮ ಅಕ್ಕನ ಮಕ್ಕಳಾದ್ರೆ. ನಿನ್ನ ಆಂಟಿ ಅಂತಾರಲ್ಲ ಅದಕ್ಕೇನೆ. ನೀನು ಇವ್ರಿಗೆ ಚಿಕ್ಕಮ್ಮ.
ಅಯ್ಯೋ, ನನಗೆ ಚಿಕ್ಕಮ್ಮ ಅಂಬೋದು ಇಷ್ಟ ಇಲ್ಲ, ಆಂಟಿ ಅಂದ್ರೇನೆ ಇಷ್ಟ. ಅದಕ್ಕೆ ಇವ್ರಿಗೆಲ್ಲನ ಆಂಟಿ ಅಂದ್ರೆ ಅಂತ ಹೇಳ್ಕೊಡ್ತೀನಿ ನಮ್ಮ ಅಮ್ಮನಿಗೂ ಪಾಪಗೂ.
ಆಂಟಿನೋ ತುಂಟಿನೋ ಏನೋ ಒಂದು. ಸರಿ ಅಮ್ಮ, ನನಗೆ ಕೆಲಸ ಐತೆ, ಹೋಗ್ತೀನಿ. ಪದ್ದು, ಪದ್ದು, ಏನ್ ಪದ್ದು, ಎಲ್ಲಿ ನಿಮ್ಮ ಅಕ್ಕಯ್ಯ?
ಅಕ್ಕ ಎಲ್ಲಿಗೆ ಹೋಗ್ಯಾವಳ ಗೊತ್ತಿಲ್ಲ. ಪಾಪನ ಇಲ್ಲಿ ನೆಲದ ಮೇಲೆ ಮನಗ್ಸಿದ್ಲು, ನಾನು ಅದಕ್ಕೆ ಆಟ ಆಡಿಸ್ತಿದ್ದೆ, ಮಾತಾಡಿಸ್ತಾನ. ಯಾವಾಗ ಬಂದ್ರಿ ಅತ್ತೆ ನೀವು? ಮಾಮ ಬಂದೈತೆ, ಮಾಮ ಬಾ, ನಿನ್ ಮಕ್ಳು ನೋಡ್ಬಾ ಇಲ್ಲಿ ಹೆಂಗ್ ಆಟ ಆಡ್ತಾ ಇದಾರೆ. ಹಾ, ನೀನ್ ನೋಡಕ್ ಬರೋದೇ ಇಲ್ಲ. ಹಾ.
ಓಹೋ, ನನ್ನ ಮಕ್ಕಳ? ಏನು ಪದ್ದು, ನಿನಗೆ ಯಾರು ಹೇಳ್ಕೊಟ್ರು ನನ್ನ ಮಕ್ಕಳು ಅಂತನಾ?
ಅಕ್ಕನೇ ಹೇಳಿದ್ದು. ಹಾ, ನಿಮ್ಮ ಮಾಮ ನೋಡಕ್ಕೆ ಬರ್ಲಿಲ್ಲ ಮಕ್ಕಳನ್ನ ಅಂತಾನ ಬೈಕ್ ಅಂತಿದ್ಲು ಅಕ್ಕಯ್ಯ ನಿನ್ನ. ಹಾ, ಅದಕ್ಕೆ ನಾನು ಹಂಗಂದಿದ್ದು. ಹಾ, ಯಾಕೆ ಮಾಮ ನೀನ್ ಬರಲ್ಲ ನೋಡಕ್ಕೆ ಇವ್ರನ್ನ? ಹಾ, ನಿನ್ ಜೊತೆಗೆ ಟೂ ಬಿಟ್ಟವ್ರು, ಇವ್ರಿಬ್ರು ಮಾತಾಡಲ್ವಂತೆ. ನೀನು ಇವ್ರನ್ನ ನೋಡಕ್ ಬರಲ್ವಲ್ಲ, ಹಣ್ಣು ಬ್ರೆಡ್ ಬಿಸ್ಕತ್ ಎಲ್ಲ ತಗೊಂಡು ಅದಕ್ಕೇನೆ ನಿನ್ ಜೊತೆಗೆ ಟೂ ಬಿಟ್ಟವ್ರೆ. ಅಲ್ವೇನೆ ಗುಂಡಿ, ಅಲ್ವೇನ ಗುಂಡ?
<laughs> ಏಯ್ ಏಯ್ ನನ್ನ ಮಕ್ಕಳ ಮುದ್ದು ಬಂಗಾರಿ, ಛೀ, ನಿಮ್ಮ ಚಿಕ್ಕಮ್ಮ ಏನಂತಾಳೆ ನೋಡ್ರಪ್ಪ, ನೀವು ನನಗೆ ನನ್ನ ಮ್ಯಾಲೆ ಟೂ ಬಿಟ್ಟಿದ್ದೀರಂತೆ. ಹಾಂ, ಎಲ್ಲಿ ನಿಮ್ಮಮ್ಮ?
ಏ ಗುಂಡ, ಗುಂಡಿ, ನಿಮ್ಮ ಅಜ್ಜಿನೂ ಬಂದೈತೆ ಅಲ್ಲಿ. ನಿನಗೆ ಬ್ರೆಡ್ ಬಿಸ್ಕತ್ತು ಹಣ್ಣು ಎಲ್ಲ ತಂದವ್ರೆ. ಹಾ, ನನಗೂ ಕೊಡ್ತೀರಾ ತಾನೇ? ಹಾ, ನಮ್ಮ ಅಜ್ಜಿ ನಮ್ಮ ಅಪ್ಪಯ್ಯ ತಂದೈತೆ ಅಂತ ನಾ ಕೊಡ್ದಂಗೆ ನನಗೆ ನೀವೇ ತಿಂತೀರಾ ಇಬ್ರುನು? ಹಾ,
ಪದ್ದು, ಅವ್ರೇನ್ ತಿಂಬಲ್ಲ, ಎಲ್ಲನ ನಿನಗೂ ಕಾವೇರಿಗೂನೆ ಅವ್ರು ತಂದಿರೋದೆಲ್ಲನ. ಏನ್ ಯೋಚನೆ ಮಾಡ್ಬೇಡ, ಸುಮ್ಮನಿರು.
ಹ್ಞೂ ಗುಬ್ಬಲಿ ಆಂಟಿ, ಅವ್ರಿಗೂ ಕೊಡ್ತೀನಿ ಹೇಳು, ನಾನು ಒಬ್ಳೆ ತಿಂಬಲ್ಲ, ನಾನು ಕಾವೇರಿ ಇಬ್ರೇನೆ. ಹಾ, ಅವ್ರೇನ್ ಸಣ್ಣ ಹುಡುಗರಲ್ಲ, ಕೊಟ್ರು ತಿಂಬಲ್ಲ, ಅದಕ್ಕೇನೆ ಅವ್ರದ್ದು ಸೇರ್ಸಿ ನಾನೇ ತಿಂತೀನಿ. ಓ ಅತ್ತೆ ರೀ, ಯಾವಾಗ ಬಂದ್ರಿ?
ಈಗ ತಾನೇ ಬಂದ್ವಿ ನೇತ್ರ, ಚೆನ್ನಾಗಿದೀಯಾ? ಎಲ್ಲಿಗೆ ಹೋಗಿದ್ದೆ? ಇವರಿಬ್ರು ಇಲ್ಲೇ ಮನಗ್ಸಿ.
ಏ, ಎಲ್ಲೂ ಇಲ್ಲ, ಇಲ್ಲೇ ಮನೆ ಇದಕ್ಕೆ ಹೋಗಿದ್ದೆ. ಒಂದ್ ಮಾಡೋಣ ಅಂತ ಹೋಗಿದ್ದೆ ಅಷ್ಟೇನೆ. ಪದ್ದು ಗೊತ್ತಾಳೆ ಬಿಡು, ನೋಡ್ಕೊಂತಾಳೆ ಅಂತನ ಇಲ್ಲೇ ಮನಸ್ಸಿದ್ದೆ. ಯಾಕನ ಹಾಸಿಗೆ ಮೇಲೆ ಮನಿಕೊಂಡು ಮನಿಕೊಂಡು ಬೆನ್ನೆಲ್ಲ ಒಂದ್ ಬೆನ್ನಾಗೆಲ್ಲ ಒಂಥರ ಸಣ್ಣ ಸಣ್ಣ ಗುಳ್ಳೆ ಆದಂಗೆ ಆಗ್ಯಾವೆ. ಅದಕ್ಕೇನೆ ಸೆಕ್ಕಿಗೆ ಏನಪ್ಪ ಅಂತನ ಅದಕ್ಕೆ ನೆಲದಾಗಾದ್ರೆ ತಣ್ಣಗಿರುತ್ತೆ ಅಂತ ನೆಲದ ಮೇಲೆ ಮನಸ್ಸಿ ಹೋಗಿದ್ದೆ, ತಣ್ಣ ಗಾಳಿ ಬರುತ್ತೆ ಅಂತನ. ಹಾ ಹಾ ಮತ್ತೆ ಮಾವ ಚೆನ್ನಾಗಿದಾರಾ ರೀ? ಟ್ಯಾಕ್ಟ್ರಿ ಎಲ್ಲನ ಚೆನ್ನಾಗಿದ್ದೆ ಓಡ್ತಾ ಇತ್ತಾನೆ? ಹಾ.
ಹೌದು ನೇತ್ರ, ಚೆನ್ನಾಗಿ ಓಡ್ತೈತೆ. ಎಲ್ಲ ನಾ ಹೋಗ್ತೀನಿ ದಿನಾನ. ಹಾಂ, ಒಂದ್ಸಲ ಹಾಸ್ ಕೆಟ್ಟಿತ್ತು, ಅದು ಒಂದು 200 ರೂಪಾಯಿ ಆಗಿತ್ತು, ಅದಕ್ಕೇನೆ ಖರ್ಚು. ಹ್ಞೂ.
ಹೌದಾ? ಮತ್ತೆ ಟ್ಯಾಕ್ಟ್ರಿಗೆ ಹೋಗಿರೋ ದುಡ್ಡೆಲ್ಲನ ಏನ್ ಮಾಡ್ತೀರಾ? ನೀವೇ ಇಟ್ಕೊಂಡಿದ್ರು ಅಥವಾ ಏನೋ ಅತ್ತೆ ಕೈ ಕೊಟ್ಟಿದ್ದೀರೋ?
ಅಮ್ಮನ ಕೈಗೆ ಕೊಟ್ಟಿದ್ದೀನಿ ನೇತ್ರ, ಎಲ್ಲ ಮನೆ ಖರ್ಚಿಗೆಲ್ಲ ಬೇಕಲ್ಲ ಈಗ. ಹಾಂ, ಇನ್ಯಾರು ದುಡಿಯೋರ ಇದ್ದಾರೆ ಹೇಳು? ಹಾಂ, ಎಮ್ಮೆನೂ ಈಗ ಹಾಲು ಕರಿಯಲ್ಲ, ಅಲ್ಲೇ ಈಲಾಗೆ ತಿರ್ಗ ಇನ್ನೊಂದ್ಸಲನ. ಅದಕ್ಕೆ ಮನೆ ಖರ್ಚಿಗೆಲ್ಲ ಅದೇ ಆಗುತ್ತೆ, ಸ್ವಲ್ಪ ಖರ್ಚಿಗೆಲ್ಲ ಮಾಡ್ಕೊಂಡು ಅಮ್ಮನೇ ಇಕ್ಕೆ ಮತ್ತೆ ಮಿಕ್ಕಿರೋ ದುಡ್ಡೆಲ್ಲನ. ಹಾಂ ಹ್ಞೂ.
ಅಂತೂ ಇಂತೂ ಈಗ್ಲಾದ್ರೂ ಬಂದ್ರಲ್ಲ ಮಕ್ಳನ್ನ ನೋಡಕ್ಕೆ. ಏನತ್ತೆ, ನಿನ್ ಮೊಮ್ಮಕ್ಳು ನಾನು ನೋಡ್ಬೇಕು ಅಂತ ಅನ್ನಿಸ್ಲಿಲ್ವಾ ನಿನ್ಗೆ? ಅನ್ಸೋದು ಕಣೆ, ಏನ್ ಮಾಡೋದು, ಬರಕ್ಕೆ ಬಿಡುವಾಗಿರ್ಲಿಲ್ಲ, ಅದಕ್ಕೆ ಬರ್ಲಿಲ್ಲ. ಹೆಂಗು ಇವಾಗ ಬೇರೆ ಸೂಜಿ ಬೇರೆ ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡ್ಯವಳೆ ಅಂತನ ಯಾರ ಹೇಳಿರು, ಅದಕ್ಕೆ ಹೆಂಗಾಗ್ತೈತೆ ವ್ಯಾಪಾರ ಅದು ಇದು ಅಂತೇಳಿ ಕೇಳ್ಕೊಂಡು ಹಂಗೇನೆ ನನ್ನ ಮೊಮ್ಮಕ್ಕಳನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಹಾ.
ಹೌದು ನೇತ್ರ, ಸೂಜಿ ಬೇರೆ ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡ್ಯವಳಂತೆ. ಯಾರ ಕೈಲೋ ಹೇಳ್ ಕಳ್ಸಿದ್ಲು, ಅದಕ್ಕೆ ನೋಡ್ಕೊಂಡು ಹೆಂಗೆ ಮಾಡ್ಯವ್ರೆ ಏನು ಅಂತನ ಹಂಗೇನೆ ಹುಡುಗನ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ಓಹೋ, ಸೂಜಿ ನೆಪ ಮಾಡ್ಕೊಂಡು ಬಂದಿರೋದು. ಇನ್ನೇನು ನನ್ನ ಮಕ್ಕಳನ್ನು ನೋಡಕ್ ಬಂದಿಲ್ಲ ಇವರಿಬ್ರು, ಮಗಳು ತಂಗಿನೂ ನೋಡಕ್ ಬಂದವ್ರೆ. ನಮ್ಮ ಮನೆಯವ್ರಿಗಾದ್ರೂ ಬೇಡವಾ? ಹಾ, ಇಷ್ಟು ದಿನ ಆದ್ರೂ ಬಂದಿಲ್ಲ. ಓ, ಇವಾಗ ಸೂಜಿ ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡ್ಯವಳಲ್ಲ, ಹೆಂಗ್ ಮಾಡ್ಯವಳೆ ಶೆಡ್ಡ, ಉಪ್ಪಿನಕಾಯಿ ವ್ಯಾಪಾರ ಚೆನ್ನಾಗಾಗುತ್ತಾ ಇಲ್ವಾ ಅಂತನ ವಿಚಾರಿಸ್ಕೊಂಡು ಹೋಗಕ್ ಬಂದೇವ್ರಿ. ಹಾ, ಹಂಗೇನೆ ಹೆಂಗೂ ಬಂದಿದೀವಿ ಅಂತನ ಇಲ್ಲಿಗೆ ಬಂದೇವ್ರ ಅಷ್ಟೇನೆ. ಹಾ, ನಾನು ಅಂದ್ರೆ ಇವ್ರಿಗೇನು ಮುಖ್ಯ ಅಲ್ಲ.
ನೇತ್ರ, ನೇತ್ರ, ಏನು ಯೋಚನೆ ಮಾಡ್ತಾ ಇದೀಯಾ?
ಏನು ಇಲ್ಲ ಬಿಡಿ, ನೀವು ಬಂದಿದ್ದು ನನ್ನ ಮಕ್ಕಳು ನೋಡಕ್ಕಲ್ಲ, ನಿನ್ ತಂಗಿ ನೋಡ್ಕೊಂಡು ಹೋಗಕ್ಕೆ ಅಂತ ಗೊತ್ತಾಯ್ತು.
ಅಯ್ಯೋ, ಹಂಗೆ ಯಾಕಂತೀಯ ನೇತ್ರ? ಹಾಂ, ಎರಡೂ ಕೆಲಸನೂ ಆಗುತ್ತೆ ಅಂತಾನೆ ನಾವು ಬಂದಿರೋದು. ನೀನು ಮುಖ್ಯ ನಮಗೆ, ನಮ್ಮ ಸೂಜಿನೂ ಮುಖ್ಯನೇ ತಾನೆ? ಹಾಂ, ಏನು ಮಾತಾಡ್ತೀಯ ನೇತ್ರ?
ಅವಳ ಹಂಗೆ ಬಿಡಗಿರಿ, ಯಾವಾಗ್ಲೂ ಅವಳಿಗೆ ಏನಾದ್ರೂ ಒಂದು ಕೆಟ್ಟದ್ದು ಯೋಚನೆ ಮಾಡೋದೇ ಗೊತ್ತಿರೋದು. ನೇತ್ರಮ್ಮ, ಹಿಂಗೆಲ್ಲನ ಯೋಚನೆ ಮಾಡಬೇಡ. ಹಾ, ಬಾ, ಆ ಹುಡುಗರ್ನ ಕರ್ಕೊಂಡೋಗಿ ಹಾಸಿಗೆ ಮೇಲೆ ಮಲಗಿಸ್ ಬಾ, ಸಾಕು ನೆಲದ ಮೇಲೆ ಮಲಗಿಸಿದ್ದು. ಹಾ, ಸರಿ ಆಯ್ತು, ಕೂತ್ಕೊಳ್ರಿ. ಹಾ, ಗುಲಾಬಿ ಅವ್ರಿಗೆ ಏನಾದ್ರೂ ತಿನ್ನಕ್ಕೋ ಕುಡಿಯಕ್ಕೋ ಏನಾದ್ರೂ ಕೊಟ್ಟೇನಿ? ಇನ್ನ ಇಲ್ಲ ಚಿಕ್ಕಮ್ಮರೆ, ಇನ್ನು ಈಗ ಬಂದು ಕೂತ್ಕೊಂಡಿದ್ದಾರೆ, ಈಗ ಮಾಡ್ಕೊಂಬರ್ತೀನಿ. ಹಾ, ಏನ್ ತರ್ಲಿ ಕುಡಿಯಕ್ಕೆ ಏನಾದ್ರೂ? ಕಾಫಿ, ಟೀ? ಅಯ್ಯೋ, ಏನು ಬೇಡ ಬಿಡಮ್ಮ, ಒಂದೇ ಸಲ ಊಟನೇ ಮಾಡಕ್ಕಾಗುತ್ತೆ. ಹಾ, ಅಯ್ಯೋ ಇರ್ರಿ, ಕಾಫಿ ಕಾಸ್ಕೊಂಬಂದು ಕೊಡ್ತೀನಿ. ಕಾಫಿ ಕುಡ್ದು ನಿನ್ನ ಮೊಮ್ಮಕ್ಕಳ ಜೊತೆಗೆ ಒಂದ್ ಸ್ವಲ್ಪ ಹೊತ್ತು ಆಟೆ ಹೊಡೀರಿ, ಆಮೇಲೆ ಅಡುಗೆ ಮಾಡ್ತೀನಿ, ಊಟ ಮಾಡಿವ್ರಂತೆ. ಸರಿ ಅಮ್ಮ, ಆಯ್ತು. ಸರಿ ಮಾಮ, ನಾನು ಬ್ಯಾಗ್ ತಕೊಂಡೋಗಿ ಒಳಕ್ಕೆ ಇಕ್ ಬರ್ತೀನಿ. ಹ್ಞೂ ಹೋಗಮ್ಮ, ಇಕ್ಕೋಗಿ ಹೋಗಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.